ಆಯ್ತಾ? ಓಕೆ, ಈಗ ಆನಂದನ ಈಗ ಮೂರು ಕೊಟ್ಟಿದ್ದೀನಿ.
ಭಾಳ ಒಂದು ಹಳ್ಳಿ ಹಳ್ಳಿ ಸ್ಟೋರಿ ಭಾಳ ಚೆನ್ನಾಗಿದೆ. ನೂರು ನೂರು ದಿವಸ ನೂರು ದಿವಸ ನೋಡೋದ್ರಲ್ಲಿ ಅನುಮಾನ ಇಲ್ಲ. ಭಾಳ ದಿವಸಕ್ಕಿಂತ ಫಿಲಮ್ ಐತೆ, ಭಾಳ ದಿವಸಕ್ಕಿಂತ ಫಿಲಮ್.
ತುಂಬಾ ಚೆನ್ನಾಗಿರೋ ಫಿಲಮು. ಒಂದು ಫ್ಯಾಮಿಲಿ ಎಲ್ಲರ ಜೊತೆ, ಮನೆಯವ್ರ ಜೊತೆ ಕುತ್ಕೊಂಡು ನೋಡ್ಬೇಕಾಗಿರೋ ಫಿಲಮು. ಎರಡು ನರಿಗಳ ಸ್ಟೋರಿ, ಎರಡು ನರಿಗಳ ಸ್ಟೋರಿ ಅಂದಾಗ ಎಲ್ರಿಗೆ ನರಿ ಅಂದ್ರೇನೆ ಒಂದು ಏನೇನೋ ಒಂದು ಫೀಲ್ ಇರುತ್ತೆ. ಆಗ ನರಿಗಳು ಆ ಒಳ್ಳೇದಾದಾಗ ಒಂದು ಸಿಂಹ ಕೆಲಸ, ಹೋಟ್ಲದ ಕೆಲಸ, ಸಪ್ಲೈಯರ್ ಆಗಿ ಆಗ ಸಪ್ಲೈಯರ್ ಎಷ್ಟೋ ಕಷ್ಟ ಪಡ್ತಾ ಇದ್ದಾರೆ. ಅದೇ ಸ್ವಂತ ಊರಲ್ಲಿ ಚಿನ್ನನೂ ಒಂದು ಬಿಟ್ಟ.
ಒಳ್ಳೆ ಮೆಸೇಜ್ ಇದೆ ಫಿಲಮು. ರೈತರು ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಒಬ್ಬ ಕಳ್ಳನು ಕೂಡ ಒಳ್ಳೆಯದಾಗ್ತಾನೆ ಅನ್ನೋಕ್ಕೆ ಸಿನಿಮಾ ಭಾಳ ಚೆನ್ನಾಗಿ ತೆಗೆದಾರೆ ಭಟ್ರು. ಯಾಕೆಂದ್ರೆ ರೈತರ ಮಕ್ಕಳೆಲ್ಲ ಹೊರಗಡೆ ಹೋಗ್ಬಿಟ್ಟು ಊರನ್ನೆಲ್ಲ ಹಾಳ್ಗೆಡ್ಬಿದ್ದಾರೆ. ಪ್ರತಿಯೊಬ್ರು ಊರ್ ಕಡೆ ಗಮನ ಕೊಟ್ಟರೆ ಒಂದು ಹಳ್ಳಿಹಳ್ಳಿನೂ ಅವರು ಎದ್ದು ಹೊರಗಡೆ ಹೋಗಲ್ಲ, ಅಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಫಿಲಮು. ಒಳ್ಳೆ ಮೆಸೇಜ್ ಫಿಲಮ್ ಮಾತ್ರ, ಒಳ್ಳೆ ಮೆಸೇಜ್. ಭಾಳ ವರ್ಷಗಳಾಯ್ತು ನೋಡಿ ಇಂಥ ಫಿಲಮ್, ಭಾಳ ಚೆನ್ನಾಗಿದೆ ಫಿಲಮ್.
ಚೆನ್ನಾಗಿದೆ, ಡ್ಯಾನ್ಸ್ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ.
Super super film super ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಸೂಪರ್ ಸೂಪರ್, ಒಳ್ಳೆ ಇಷ್ಟ ತೆಗೆದು ಒಳ್ಳೆ ಇದೆ, ಒಳ್ಳೆ.
ಶಿವಣ್ಣ ಆಕ್ಟಿಂಗ್ ಹೆಂಗಿದೆ?
ಸೂಪರ್ ಆಗಿದೆ ಮೂವಿ, ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ.
ಯೋಗರಾಜ್ ಭಟ್ರು ಮೂವಿ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇತ್ತು. ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡಿದ್ದಾರೆ ಯೋಗರಾಜ್ ಭಟ್ರು. ಯುನೀಕ್ ಆಗಿದೆ ಕತೆ, ತುಂಬ ಚೆನ್ನಾಗಿದೆ. Worth to watch the family. Thank you. Kannada cinema ಉಳಿಸಿ ಬೆಳೆಸಿ.
ರೈತರಿಗೆ ನೀರು ಏನು ಡ್ರಾಪು ಚೇಂಜ್ ಮಾಡಬಾರ್ದು ಅಂತ ಇದ್ದಾರೋ, ಒಂದು ಡ್ರಾಪು ಚ ವೇಸ್ಟ್ ಮಾಡಬಾರ್ದು. ನೀರು ಚೆನ್ನಾಗಿ ಉಪಯೋಗಿಸ್ಬೇಕು ಮತ್ತು ರೈತರು ಬೆಳೆ ಬೆಳಿಬೇಕು. ಎಲ್ಲರೂ ರೈತರಿಗೂ ಬೆಳೆ ಬೆಳೆದು ಈ ರಾಜ್ಯಕ್ಕೆ ಅನ್ನ, ನೀರು, ಆಹಾರ ಆಹಾರ ಉಪಯುಕ್ತ ಆಗ್ತೈತೆ. ಈ ಮುಖ್ಯಮಂತ್ರಿನೂ ಏನೂ ಮಾಡಲ್ಲ, ಈ ರಾಜ್ಯದ ಮಂತ್ರಿಗಳು. ಆದರೆ ನೀರಾವರಿ ಯೋಜನೆ ಮಂತ್ರಿಗಳು ಏನೂ ಮಾಡಿಲ್ಲ.
ಅಣ್ಣ ಲೋಗೋ.